ನಾಲೆ ಆಧುನೀಕರಣ ಕಾಮಗಾರಿಯ ಸಾಮಗ್ರಿ ಈಗ ತೆರವು ವಿಳಂಬ ಆಗಿರುವಂಥದ್ದು. ಡ್ಯಾಮಿಂದ VC ನಾಲೆಗೆ ನೀರು ಹರಿಸುವ ಕಾರ್ಯಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಸಾಮಗ್ರಿ ತೆರವು ಬಳಿಕ ನೀರು ಹರಿಸಲು ಈಗ ಅಧಿಕಾರಿಗಳು ಪ್ಲಾನ್ ಮಾಡಿಕೊಂಡಿದ್ದಾರೆ. VC ನಾಲೆಗೆ ನೀರು ಬಿಡುವುದಾಗಿ ಘೋಷಣೆ ಕೂಡ ಮಾಡಿತ್ತು ಸರ್ಕಾರ. ಸೊ 12 ಅಂದರೆ ಜುಲೈ 12ರವರೆಗೆ 15 ದಿನಗಳ ಕಾಲ ನೀರು ಬಿಡುವುದಾಗಿ ಈ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಹೇಳಿದರು. ಆದರೆ ಸದ್ಯಕ್ಕೆ ಈಗ ಸಾಮಗ್ರಿ ತೆರವು ವಿಳಂಬ ಆಗ್ತಾ ಇರುವಂಥದ್ದು, ಆಧುನೀಕರಣ ಕಾಮಗಾರಿ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ಡ್ಯಾಮಿಂದ VC ನಾಲೆಗೆ ನೀರು ಹರಿಸುವ ಕಾರ್ಯಕ್ಕೆ ಸದ್ಯಕ್ಕಂತೂ ಬ್ರೇಕ್ ಬಿದ್ದಿದೆ. ಅಲ್ಲಿ ಕಾಮಗಾರಿ ನಡೀತಾ ಇದೆ. ಹಾಗಾಗಿ ಜುಲೈ 12ರವರೆಗೂ 15 ದಿನಗಳ ಕಾಲ ನೀರು ಬಿಡುವುದಾಗಿ ಹೇಳಿದರು. ಆದರೆ ಸದ್ಯಕ್ಕೆ ಅಲ್ಲಿ ಕಾಮಗಾರಿ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕಂತೂ ಬ್ರೇಕ್ ಬಿದ್ದಿರುವಂಥದ್ದು. ಇದೀಗ ಕಾಮಗಾರಿ ಸ್ಥಳದಲ್ಲಿ ಸಾಮಗ್ರಿ ಸಾಗಿಸಿಲ್ಲ ಅಂಥೇಳಿ ನೀರು ಬಿಡುಗಡೆಗೆ ಮತ್ತಷ್ಟು ವಿಳಂಬ ಆಗುವಂಥ ಸಾಧ್ಯತೆ ಹೆಚ್ಚಾಗ್ತಾ ಇರುವಂಥದ್ದು. ದೃಶ್ಯಾವಳಿಯಲ್ಲಿ ಕೂಡ ನೀವು ನೋಡ್ತಾ ಇದ್ರಿ ಯಾವ ರೀತಿಯಾಗಿ ಕಾಮಗಾರಿ ನಡೀತಾ ಇದೆ ಅಂಥೇಳಿ. ನಾಲೆ ಆಧುನೀಕರಣ ಕಾಮಗಾರಿಯ ಸಾಮಗ್ರಿ ತೆರವು ವಿಳಂಬ ಆಗ್ತಾ ಇದೆ. ಸೊ ಹಾಗಾಗಿ ಸದ್ಯಕ್ಕೆ ಬ್ರೇಕ್ ಕೊಡಲಾಗಿದೆ. ಸಾಮಗ್ರಿ ತೆರವು ಆದ ಬಳಿಕ ನೀರನ್ನು ಬಿಡಬಹುದು ಅಂತೇಳಿ ಅಧಿಕಾರಿಗಳು ಈಗ ಪ್ಲಾನನ್ನು ಮಾಡಿಕೊಂಡಿದ್ದಾರೆ. VC ನಾಲೆಗೆ ನೀರು ಬಿಡೋದಾಗಿ ಸರ್ಕಾರ ಕೂಡ ಘೋಷಣೆ ಮಾಡಿತ್ತು. ಬಟ್ ಅಲ್ಲಿ ಈಗ ಕಾಮಗಾರಿ ನಡೀತಾ ಇದೆ. ಹಾಗಾಗಿ ಇದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಈ ಒಂದು ಕಾಮಗಾರಿ ತೆರವು ಕಾರ್ಯಾಚರಣೆ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಬ್ರೇಕ್ ಕೊಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಇನ್ನು ಎಷ್ಟು ದಿನಗಳ ಕಾಲ ಈ ಕಾಮಗಾರಿ ನಡೆಯುತ್ತೆ ಅಂತೇಳಿ?
ಕುಮಾರ್, ಏನು ನಿನ್ನೆಯಿಂದಲೇ ಕೂಡ ಮಂಡ್ಯ ಜಿಲ್ಲೆಯ KRS ಡ್ಯಾಂನಿಂದ VC ನಾಲೆಗೆ ನೀರನ್ನು ಬಿಡುವಂತಹ ಕಾರ್ಯಕ್ರಮಕ್ಕೆ ಈಗಾಗಲೇ ಕೂಡ ಸಿಎಂ ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಘೋಷಣೆ ಮಾಡಿದ್ರು. ಏನು ಜಿಲ್ಲೆಯಲ್ಲಿರುವಂತಹ ಕೆರೆ ಕಟ್ಟೆಗಳನ್ನ ತುಂಬಿಸ್ಕೋಬೇಕು, ಕೃಷಿಗೆ ನೀರನ್ನು ಬಳಸ್ಕೋಬಾರ್ದು ಅಂತ ಹೇಳಿ ನಿನ್ನೆಯಿಂದ ನೀರನ್ನು ಬಿಡ್ತೀವಿ ಅಂತ ಹೇಳಿದ್ರು ಕೂಡ ಏನೀಗ VC ನಾಲೆ ಕಾಮಗಾರಿ ಇನ್ನೂ ಕೂಡ ಪೂರ್ಣಗೊಳ್ಳದೇ ಇರುವಂತಹ ಕಾರಣಕ್ಕೆ ಮತ್ತೆ ಜೊತೆಗೆ VC ನಾಲೆ ಕಾಮಗಾರಿ ಸಾಮಗ್ರಿಗಳು ಕೂಡ ಇನ್ನು ನಾಲೆಯಲ್ಲಿ ಇರುವ ಕಾರಣಕ್ಕಾಗಿ ಈಗ ನೀರು ಬಿಡುವಂತ ಕಾರಣ ವಿಳಂಬ ಆಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ. ಇನ್ನೆರಡು ದಿನಗಳಲ್ಲಿ ಈ ಒಂದು ಕೆಲಸಗಳು ಮುಗಿದ ಬಳಿಕ ನೀರನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ ಅನ್ನೋ ಮಾಹಿತಿಗಳನ್ನು ಕೂಡ ಈಗ ನೀರಾವರಿ ಅಧಿಕಾರಿಗಳು ಕೂಡ ಕೊಟ್ಟಿರುವಂತದ್ದು. ಹೀಗಾಗಿ ಕೂಡ 2 ದಿನ ವಿಳಂಬ ಆಗಿ ನಾಲೆಗೆ ನೀರನ್ನು ಬಿಡುವಂತ ಕೆಲಸವನ್ನ ಮಾಡಬಹುದು ಅನ್ನೋದು ಕೂಡ ಈಗ ಸದ್ಯಕ್ಕೆ ಮಾಹಿತಿ. ಅಂದ್ರೆ ಕೂಡ ಏನು 15 ದಿನಗಳ ಕಾಲ ನೀರನ್ನು ಹರಿಸ್ತೀವಿ ಅಂತ ಹೇಳಿದಂತ ಅಧಿಕಾರಿಗಳು ಈಗ 2 ದಿನ ತಡವಾಗಿ ನೀರನ್ನು ಹರಿಸಲಿಕ್ಕೆ ಮುಂದಾಗಿರುವಂತದ್ದು. ಹೇಮಕುಮಾರ್,
ಅಂದ್ರೆ ಇನ್ನೂ ಒಂದು ವಾರ ತನಕ ಆಗಲ್ಲ.
ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ ನಿನ್ನೆಯಿಂದಲೇ ಕೂಡ ನೀರನ್ನು ಹರಿಸಬೇಕಿತ್ತು. ಆದ್ರೆ ಸದ್ಯಕ್ಕೆ ಏನು ವಿಸಿನಲ್ಲಿ ಕಾಮಗಾರಿ ಸ್ಥಳದಲ್ಲಿ ಇರುವಂತಹ ಏನು ಸಾಮಗ್ರಿಗಳಿದೆ ಅವನ್ನೆಲ್ಲವನ್ನೂ ಕೂಡ ತೆರವುಗೊಳಿಸುವ ಕಾರ್ಯಾಚರಣೆ ಕೂಡ ಈಗ ನಡೀತಾ ಇದೆ. ಹಾಗಾಗಿ ಒಂದೆರಡು ದಿನ ತಡವಾಗಿ ನೀರನ್ನು ಹರಿಸಲಿಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಏನು ಜುಲೈ 22ರವರೆಗೆ ನೀರನ್ನು ಹರಿಸುವಂತ ಕೆಲಸ ಇತ್ತು, ಅದು ಇನ್ನೆರಡು ದಿನ ಮುಂದಕ್ಕೆ ಹೋಗಿ 15 ದಿನಗಳ ಕಾಲ ನೀರನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗಿರುವಂತದ್ದು. Hemakumar.
Okay okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.